ಕೋಲಾರ ಜಿಲ್ಲೆಯ ಹುನಕುಂದ ಗ್ರಾಮದಲ್ಲಿ ದೊರೆತಿರುವ ವೀರಗಲ್ಲು ಶಿಲಾಶಾಸನಗಳು ಹಾಗೂ ಐತಿಹಾಸಿಕ ಕುರುಹುಗಳನ್ನು ನರೇಗಾ ಯೋಜನೆಯಡಿ ಉದ್ಯಾನವನದಲ್ಲಿ ಸುರಕ್ಷಿತವಾಗಿಡುವ ಕೆಲಸ ನಡೆದಿದೆ.
ಬೇಕಾದಷ್ಟಂತ ಮಹನೀಯರು ಕಷ್ಟ ಬಿದ್ದು ಚೋಳರು
ದೂರದರ್ಶನದೊಂದಿಗೆ ಗ್ರಾಮಸ್ಥ ನಾರಾಯಣ ಗ್ರಾಮದಲ್ಲಿ ಚೋಳ ರಾಜವಂಶಸ್ಥರು ನಿರ್ಮಿಸಿರುವ ಸೋಮೇಶ್ವರ ದೇಗುಲ ಅತ್ಯಂತ ಪುರಾತನವಾಗಿದ್ದು ಇಂದಿಗೂ ಆಕರ್ಷಕವಾಗಿದೆ ಎಂದು ತಿಳಿಸಿದರು.
ದೇವಾಲಯವನ್ನು ಬೆಟ್ಟದ ಮೇಲೆ ನಿರ್ಮಿಸಿದ್ದಾರೆ. ತುಂಬಾ ಶಕ್ತಿಕರವಾದಂಥ ದೇವಾಲಯ. ಎರಡು ವರ್ಷಗಳ ಇತಿಹಾಸ ಇರುತ್ತದೆ ಈ ದೇವಾಲಯಕ್ಕೆ. ಅರ್ಧನಾರೇಶ್ವರ, ಕಾಳೇಶ್ವರ, ಕಪಿಲೇಶ್ವರ ಅಂತ ವಿಶೇಷವಾದ ಸೋಮೇಶ್ವರ ಸ್ವಾಮಿಗೆ ಹೆಸರಿದೆ.
ಶಾಸನಗಳಲ್ಲಿ
ಇತಿಹಾಸಕಾರ ಡಾಕ್ಟರ್ ವೀರೇಂದ್ರನಾಥ್ ಜಿಲ್ಲೆ ಸಾವಿರಾರು ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಹೊಂದಿದ್ದು ಇತಿಹಾಸದ ಗತ ವೈಭವ ಸಾರುವ ಇಪ್ಪತ್ತೊಂದು ವೀರಗಲ್ಲುಗಳು ಪತ್ತೆಯಾಗಿವೆ ಎಂದು ಮಾಹಿತಿ ನೀಡಿದರು.
ಈ ಎಲ್ಲ ವೀರಗಲ್ಲುಗಳು ಕೂಡ ಗಂಗರ ಕಾಲಕ್ಕೆ, ನೊಳಂಬರ ಕಾಲಕ್ಕೆ ಸಂಬಂಧಪಟ್ಟಿದ್ದಾಗಿರ್ತಕ್ಕಂಥದ್ದು. ಈ ಎಲ್ಲ ವೀರಗಲ್ಲುಗಳಲ್ಲೂ ಶಾಸನ ಇರ್ತಕ್ಕಂಥದ್ದು ಇದೆ, ಶಾಸನ ರಹಿತವಾಗಿ ಇರ್ತಕ್ಕಂಥದ್ದು ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ. ಈ ಎಲ್ಲ ವೀರಗಲ್ಲುಗಳಲ್ಲೂ ವೀರರು ತುರುಗಳಿಗಾಗಿ ಹೋರಾಟ ಮಾಡಿ ಸತ್ತಿರ್ತಕ್ಕಂಥದ್ದಕ್ಕಾಗಿ ಈ ಸ್ಮಾರಕಗಳನ್ನ ಹಾಕಿರ್ತಕ್ಕಂಥದ್ದು.
ಸಾಕಷ್ಟು
ಕೋಲಾರ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಶಿವಕುಮಾರ್ ಉದ್ಯಾನವನ ವಿದ್ಯಾರ್ಥಿಗಳಿಗೆ ಬೋಧನಾ ಕೇಂದ್ರವಾಗಿದ್ದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ನರೇಗಾದಡಿ ಕೆಲಸ ನಡೆಯುತ್ತಿದೆ. ವೀರಗಲ್ಲುಗಳಿಂದ ಸಾಕಷ್ಟು ಇತಿಹಾಸ ತಿಳಿಯಲು ನೆರವಾಗುತ್ತಿದೆ ಎಂದರು.
ದೊಡ್ಡ ಶಿವಾರ ಈ ಗ್ರಾಮ ಪಂಚಾಯತಿಗಳಲ್ಲಿ ಅವುಗಳೆಲ್ಲವನ್ನು ಕೂಡ ಒಂದು ಕಡೆ ಸಂರಕ್ಷಣೆ ಮಾಡಿ ಅವಕ್ಕೊಂದು ಒಳ್ಳೆಯ ನೆರಳಿನ ವ್ಯವಸ್ಥೆ ಮಾಡಿ ಅದೊಂದು ಪ್ರವಾಸಿ ಕೇಂದ್ರ ಥರ ಅದೊಂದು ಪರಿವರ್ತನೆ ಆಗು ಆಗುವಂತೆ ಇವತ್ತು ನಾವು ಅವುಗಳ ಸಂರಕ್ಷಣೆ ಮಾಡಿದ್ದೀವಿ.